ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ನ್ಯೂಸ್ ಟೈಮ್ಗೆ ಸ್ವಾಗತ. ನಾನು ಜಡೇಶ್ ಎಮ್ಮಿಗನೂರು. ಇದೀಗ ಹೆಡ್ಲೈನ್ಸ್. ಮೂಡಬಿದಿರೆಯಲ್ಲಿ ನಡೆಯಿತು ಅಭಿನಯ ಪ್ರಧಾನ ಶಿಬಿರ. ಅಂತಿಮ ದಿನ ಕಂಡುಬಂತು ನಾಟಕಗಳ ಆಗರ. ಇದಕ್ಕೆ ದೊರೆಯಿತು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದಿಂದ ಪೂರ್ಣ ಬೆಂಬಲ. ಕಲಾಲೋಕದಲ್ಲಿ ದೊರಕಿತು ಪಾರಂಪರಿಕ ಕಟ್ಟಡಗಳಿಗೆ ಮರುಜೀವ. ವಿಸ್ಮಯ ಜಗತ್ತನ್ನೇ ನಿರ್ಮಿಸಿದೆ ಹಸ್ತಶಿಲ್ಪ ನಗರಿಯ ಕಲರವ. ಇಲ್ಲಿದೆ ಕಣ್ಮನ ಸೆಳೆಯುವ ಪ್ರವಾಸಿ ಅನುಭವ. ನಗರ ಮಧ್ಯೆ ಸೃಷ್ಟಿಸುತ್ತಿದ್ದಾರೆ ಹಸಿರು ವಾತಾವರಣ. ಇಲ್ಲಿದೆ ಒಳಾಂಗಣ ಗಿಡಗಳ ಅಂದದ ತಾಣ. ಈ ಲಿಟಲ್ ಪ್ಲಾಂಟ್ ಸೆಳೆಯುತ್ತಿದೆ ಜನರ ಗಮನ. ಆಳ್ವಾಸ್ ಆಯುರ್ವೇದ ಮೆಡಿಕಲ್ ಕಾಲೇಜು, ಮಂಗಳೂರಿನ ಪ್ರಸಾದ್ ನೇತ್ರಾಲಯ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆ ಮತ್ತು ವಿವಿಧ ಸಂಘಗಳ ಸಂಯುಕ್ತಾಶ್ರಯದಲ್ಲಿ ಆಳ್ವಾಸ್ ಆಯುರ್ವೇದ ಮೆಡಿಕಲ್ ಕಾಲೇಜು ಆಸ್ಪತ್ರೆಯಲ್ಲಿ 9ನೇ ಉಚಿತ ನೇತ್ರ ತಪಾಸಣಾ ಶಿಬಿರ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಾಕ್ಟರ್ ಎಂ ಮೋಹನ್ ಆಳ್ವ, ಹಲವಾರು ಸಂಘ ಸಂಸ್ಥೆಗಳು ನೇತ್ರ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳುತ್ತಿದ್ದರೂ ಕಣ್ಣಿನ ಚಿಕಿತ್ಸೆ ಬಗ್ಗೆ ಜಾಗೃತಿ ಜನರಲ್ಲಿ ಇನ್ನೂ ಮೂಡಿಲ್ಲ. ಮನುಷ್ಯನಿಗೆ ಎಲ್ಲ ಅಂಗಗಳು ಮುಖ್ಯವಾದರೂ ಜಗತ್ತನ್ನು ಕಾಣಲು ಕಣ್ಣು ಬಹುಮುಖ್ಯ. ಕಣ್ಣುಗಳನ್ನು ಮುಚ್ಚಿದಾಗ ಅದರ ಶಕ್ತಿ ನಮಗೆ ಅರಿವಾಗುತ್ತದೆ ಎಂದರು.
ಯಾವತ್ತೂ ನಾವು ನಮ್ಮ ಆರೋಗ್ಯದ ಸಮಸ್ಯೆಯಲ್ಲಿ ನಾವು ಹೆದರಬಾರ್ದು. ಹೆದರಿಕೊಂಡ್ರೆ ನಾವು ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ನಮಗೆ ದೇವರು ಕೊಟ್ಟಂಥ ಎಲ್ಲ ಅಂಗಗಳು ಪ್ರಮುಖವಾಗಿದ್ದರೂ ಕೂಡ ಕಣ್ಣೆಂಬುದು ಬಹಳ ಪ್ರಮುಖ. ಒಮ್ಮೆ ನಾವು ಕಣ್ಣನ್ನು ಮುಚ್ಚಿಕೊಂಡು ಒಮ್ಮೆ ನಮ್ಮ ಪರಿಸರವನ್ನು ನಾವು ಗಮನಿಸಿದರೆ ನಮಗೆ ಅನ್ನಿಸ್ತದೆ ಕಣ್ಣೆಂಬುದು ಎಷ್ಟು ಮುಖ್ಯ ಎಂಬುದು. ಈ ದೃಷ್ಟಿಯಲ್ಲಿ ಈ ಕ್ಯಾಂಪ್ಗಳನ್ನು ನಾವು ಮಾಡುವಂಥ ಉದ್ದೇಶ.
ಕಾರ್ಯಕ್ರಮದಲ್ಲಿ ಹಿಂದೆ ನಡೆದಿದ್ದ ನೇತ್ರ ತಪಾಸಣಾ ಶಿಬಿರದ ಫಲಾನುಭವಿಗಳಿಗೆ ಉಚಿತ ಕನ್ನಡಕಗಳನ್ನು ವಿತರಿಸಲಾಯಿತು. ಆಳ್ವಾಸ್ ಇಂಜಿನಿಯರಿಂಗ್ ಹಾಗೂ ತಂತ್ರಜ್ಞಾನ ಕಾಲೇಜಿನ ಸಭಾಂಗಣದಲ್ಲಿ ಹೊಸಾಯಿ ಫೌಂಡೇಶನ್ ಹಾಗೂ BSECE foundation ಸಹಯೋಗದಲ್ಲಿ ಸಂಚಾರಿ ನಿಯಮ ಪಾಲನೆ ಕುರಿತು ಜಾಗೃತಿ 2024 ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ HS&T Asia Pacific ವ್ಯವಸ್ಥಾಪಕ ಸಂಜಯ್ ಕರಾಜಗಿಕರ್ ಮಾತನಾಡಿ, ವಾಹನ ಚಲಾವಣೆ ಅವಧಿಯಲ್ಲಿ ಪ್ರತಿಯೊಬ್ಬರೂ ಸೀಟ್ ಬೆಲ್ಟ್ ಧರಿಸಬೇಕು. ಇದರಿಂದ 50%ರಷ್ಟು ಅವಘಡದ ಪರಿಣಾಮವನ್ನು ತಡೆಗಟ್ಟಬಹುದು. ಪ್ರತಿದಿನವೂ ನಾವು ಸ್ವಸುರಕ್ಷತೆಯ ಜೊತೆಗೆ ಸುತ್ತಮುತ್ತಲ ಸುರಕ್ಷತೆಯ ಬಗ್ಗೆ ಜಾಗೃತರಾಗಿರಬೇಕು ಎಂದರು.
Including security guards. Is it clear? Is applicable for all. It's not only applicable for you, but each and Every person who is entering the premises, including visitors, they will have to follow certain norms, certain procedures. Henceforth, that is what will be done.
ಕಾರ್ಯಕ್ರಮದಲ್ಲಿ AFE2GO ಮತ್ತು ಒಸಾಯಿ ಫೌಂಡೇಶನ್ ಸಂಸ್ಥಾಪಕ ಅವಧೇಶ್ ಮಲಾಯ, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ ಇದ್ದರು. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವತಿಯಿಂದ ಮೂಡಬಿದಿರೆಯಲ್ಲಿ ನೂತನವಾಗಿ ಆರಂಭಗೊಂಡ ಆಳ್ವಾಸ್ ಏಸ್ಥೆಟಿಕ್ ರಿಜುವನೇಷನ್ ಸೆಂಟರ್ನ ಉದ್ಘಾಟನಾ ಸಮಾರಂಭ ಭಾನುವಾರ ನಡೆಯಿತು. ಕಾರ್ಯಕ್ರಮವನ್ನು ಮುಂಬೈನ ಖ್ಯಾತ ಡೆರ್ಮೆಟೋ ಕಾಸ್ಮೆಟಾಲಜಿಸ್ಟ್ ಡಾಕ್ಟರ್ ದೀಪಿಕಾ ಶೆಟ್ಟಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ, ಇಂದಿನ ದಿನಗಳಲ್ಲಿ ಪ್ರತಿಯೊಬ್ಬರೂ ತಮ್ಮ ಬಾಹ್ಯ ತ್ವಚೆಯ ಸೌಂದರ್ಯಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ನೀಡುತ್ತಿದ್ದಾರೆ. ಆದ್ದರಿಂದ ಇಂತಹ ವೈಯಕ್ತಿಕ ಯೋಗಕ್ಷೇಮದ ಸೇವೆಯನ್ನು ನೀಡುವ ಚಿಕಿತ್ಸಾಲಯಗಳು ಈ ಕಾಲದ ಮೂಲಭೂತ ಅಗತ್ಯಗಳಾಗಿ ಮಾರ್ಪಟ್ಟಿವೆ. ಸೌಂದರ್ಯ ಪ್ರಜ್ಞೆ ಮಹಿಳೆಯರಿಗೆ ಮಾತ್ರವಲ್ಲದೆ ಪುರುಷರಿಗೂ ಅಗತ್ಯವೆನ್ನುವಷ್ಟು ಬೆಳೆದಿದೆ ಎಂದರು.
ಯಾಕೆಂದರೆ ಈಗಿನ ಜನಾಂಗ ಅಂತ ಹೇಳಿದರೆ, ಅದರಲ್ಲೂ ಹುಡುಗಿಯರು ಅವ್ರು ಬಂದು ಒಂದು ಕ್ಷಣದಲ್ಲಿ ನೋಡಿಕೊಳ್ಳೋದು ಯಾವುದು ಕೇಳಿದ್ರೆ ಇದೇ ಪಾಠಗಳನ್ನೆಲ್ಲ ಅವ್ರು ನೋಡ್ತಾರೆ. ಬಾಕಿ ಅವರ ಮಾತನ್ನು, ಅವರ ಗುಣವನ್ನು ಯಾರು ನೋಡುವವರಿಲ್ಲ. ಅವ್ರು ನೋಡುವುದು ಅವಳ ಬಾಕಿ ಸಿಂಗಾರವನ್ನೇ ನೋಡಿಕೊಂಡು, ಅವಳ ಬಂಗಾರವನ್ನು ನೋಡಿಕೊಂಡೇ ಬೆಲೆ ಕಟ್ಟುವವರು ಇರುವುದು. ಆದ್ದರಿಂದ ಈಗ ಇದಕ್ಕೆ ವಿಶೇಷವಾದಂಥ ಒತ್ತು ಈಗ ಬಂದಿದೆ.
ಕಾರ್ಯಕ್ರಮದಲ್ಲಿ ಉದ್ಯಮಿ ಅಬುಲಾಲ, ನಾರಾಯಣ PM, PK Thomas, ಖ್ಯಾತ ಮನೋಶಾಸ್ತ್ರಜ್ಞ ರವೀಶ್ ತುಂಗ ಉಪಸ್ಥಿತರಿದ್ದರು. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವತಿಯಿಂದ ಬೃಹತ್ ಉದ್ಯೋಗ ಮೇಳ ಆಳ್ವಾಸ್ ಪ್ರಗತಿ ಜೂನ್ 7 ಹಾಗೂ 8ರಂದು ಆಳ್ವಾಸ್ ಕಾಲೇಜಿನ ಆವರಣದಲ್ಲಿ ನಡೆಯಲಿದೆ. 14ನೇ ಆವೃತ್ತಿಯ ಆಳ್ವಾಸ್ ಪ್ರಗತಿಗೆ ಈವರೆಗೆ 190 ಕಂಪನಿಗಳು ನೋಂದಾಯಿಸಿಕೊಂಡಿದ್ದು, ಹೆಚ್ಚುವರಿಯಾಗಿ ಇನ್ನೂ 15 ಕಂಪನಿಗಳು ಪಾಲ್ಗೊಳ್ಳುವ ಭರವಸೆ ನೀಡಿವೆ. SSLC, PUC, ITI, diploma, engineering ಸೇರಿ ಯಾವುದೇ ಪದವಿ ವಿದ್ಯಾರ್ಥಿಗಳು ಮತ್ತು ಅನುಭವಿ ಉದ್ಯೋಗಾಕಾಂಕ್ಷಿಗಳು ಭಾಗವಹಿಸಲು ಅವಕಾಶವಿದ್ದು, ಭಾಗವಹಿಸುವವರು ಆನ್ಲೈನ್ ಮೂಲಕ ನೋಂದಣಿ ಮಾಡಿಕೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಬೇಸಿಗೆ ರಜೆ ಎಂದರೆ ನಮಗೆಲ್ಲ ನೆನಪಾಗುವುದು ದೂರ ದೂರಿನ ಅಜ್ಜಿ ಮನೆ. ಆದರೆ ಈಗ ಕಾಲ ಬದಲಾಗಿದೆ. ಬೇಸಿಗೆ ರಜೆ ಎಂದರೆ ಬೇಸಿಗೆ ಶಿಬಿರಗಳಲ್ಲಿ ಭಾಗವಹಿಸುವುದು, ಹೊಸ ವಿಚಾರಗಳನ್ನು ಕಲಿಯುವುದು ಎಂದಾಗಿದೆ. ಅದೇ ರೀತಿಯಲ್ಲಿ ಮೂಡುಬಿದಿರೆಯಲ್ಲಿಯೂ ವಿನೂತನ ಶೈಲಿಯ ವಿಭಿನ್ನ ಮಾದರಿಯ ಪ್ರಯೋಗವೊಂದು ರಂಗಮಾಂತ್ರಿಕ ಜೀವನ್ ರಾಮ್ ಸುಳ್ಯ ನೇತೃತ್ವದಲ್ಲಿ ನಡೆದಿದೆ. ಅದರ ಬಗ್ಗೆ ನಾವು ನಿಮಗೆ ತೋರಿಸ್ತೇವೆ, ಬನ್ನಿ.
ಇದು ವಿದ್ಯಾಕಾಶಿ ಮೂಡಬಿದಿರೆಯಲ್ಲಿರುವ ಆಳ್ವ ಶಿಕ್ಷಣ ಪ್ರತಿಷ್ಠಾನದ ವತಿಯಿಂದ ಕನ್ನಡ ಭವನದಲ್ಲಿ ನಡೆದಂಥ ಅಭಿನಯ ಪ್ರಧಾನ ಚಿಣ್ಣರ ಮೇಳ ಶಿಬಿರ. ಇಲ್ಲಿ ವಿದ್ಯಾರ್ಥಿಗಳಿಗೆ ಅಭಿನಯದ ಕುರಿತು ಹೆಚ್ಚು ಒತ್ತು ಕೊಡುವುದರೊಂದಿಗೆ ಮಕ್ಕಳ ಮಾನಸಿಕ ಮತ್ತು ಬೌದ್ಧಿಕ ಬೆಳವಣಿಗೆಗೆ ಸಹಕಾರಿಯಾಗುವಂತಹ ಚಟುವಟಿಕೆಗಳನ್ನು ನಡೆಸಲಾಗುತ್ತಿದೆ. ಈ ಶಿಬಿರವನ್ನು ಜೀವನ್ ರಾಮ್ ಸುಳ್ಯ 10 ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿದ್ದು, ಹೋದ ವರ್ಷವೂ ಕೂಡ 80 ವಿದ್ಯಾರ್ಥಿಗಳಿಂದ ಕೂಡಿದ ಶಿಬಿರ ಯಶಸ್ವಿಯಾಗಿ ನೆರವೇರಿದೆ.
ಈ ವರ್ಷ ಡಾಕ್ಟರ್ ಮೋಹನ್ ಆಳ್ವರಿಂದ ಉದ್ಘಾಟನೆಯಾಗಿ ನಿನಾಸಂ ಹಾಗೂ ಬೇರೆ ಕಡೆಗಳಲ್ಲಿ ಕಲಿತ 8 ಮಂದಿ ಶಿಬಿರದ 70 ಮಕ್ಕಳ ಜವಾಬ್ದಾರಿಯನ್ನ ಕೈಗೆತ್ತಿಕೊಂಡಿದ್ದರು. ಬೆಳಗ್ಗೆ 9ರಿಂದ 10:30ರ ತನಕ ಮಕ್ಕಳಿಗೆ ರಂಗಕ್ಕೆ ಸಂಬಂಧಪಟ್ಟ ಆಟಗಳನ್ನು ಆಡಿಸಿ ಮಕ್ಕಳನ್ನ ಚುರುಕುಗೊಳಿಸಲಾಗುತ್ತದೆ. ಇದರಿಂದ ಸಂವಹನದಲ್ಲಿ ಹಿಂದಿರುವ ಮಕ್ಕಳು ತಮ್ಮ ಸಹಪಾಠಿಗಳೊಂದಿಗೆ ಮಾತನಾಡುವುದು, ಒಗ್ಗಟ್ಟಾಗಿರುವುದನ್ನು ಕಲಿತುಕೊಳ್ಳುತ್ತಾರೆ. ಇದು ಜೀವನ್ ರಾಮ್ ಸುಳ್ಯರ ವೃತ್ತಿ ಬದುಕಿನ 33ನೇ ಶಿಬಿರವಾಗಿದೆ.
ಈ ರಜಾ ದಿನಗಳಲ್ಲಿ ಮಕ್ಕಳಿಗೆ ಒಂದು ವಿಶೇಷವಾದ ಕ್ಯಾಂಪ್ ಶಿಬಿರವನ್ನು ಮಾಡಬೇಕು ಅಂತ ಹೇಳೋದು ನಮ್ಮ ಆಶಯ. ಅದರಂತೆ ಕಳೆದ 10 ವರ್ಷಗಳಿಂದ ಚಿಣ್ಣರ ಮೇಳಗಳನ್ನು, ಮಕ್ಕಳ ಬೇಸಿಗೆ ಶಿಬಿರಗಳನ್ನು ಸಂಘಟಿಸ್ತಾ ಇದ್ದೆ. ಈ ವರ್ಷ ಅದಕ್ಕಿಂತ ಭಿನ್ನವಾಗಿ ನಾನೊಬ್ಬ ರಂಗ ನಿರ್ದೇಶಕನಾಗಿದ್ದುಕೊಂಡು, ಒಬ್ಬ ನಟನಾಗಿದ್ದುಕೊಂಡು ಅಭಿನಯ ಪ್ರಧಾನವಾದಂತಹ ಒಂದು ಶಿಬಿರವನ್ನು ಮಾಡಬೇಕು ಅಂತ ಈ ವರ್ಷ ಆಳ್ವಾಸ್ನಲ್ಲಿ ನಡೀತಿರೋದು ಅಭಿನಯ ಪ್ರಧಾನವಾದಂಥ ಚಿಣ್ಣರ ಮೇಳ. ಸುಮಾರು 80 ಮಕ್ಕಳು ಈ ಶಿಬಿರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮಾತಾಡಿದವರು ಮಾತಾಡಿದ್ದಾರೆ ಈ ಶಿಬಿರದಲ್ಲಿ, ಸುಮ್ಮನೆ ಕೂತವರು ಮತ್ತೆ ಹೆಚ್ಚು ಚುರುಕಾಗಿದ್ದಾರೆ. ರಂಗದ ಮೇಲೆ ಹೋಗದೇ ಇದ್ದವರು ಮೊತ್ತ ಮೊದಲ ಬಾರಿ ರಂಗದಲ್ಲಿ ಹೋಗುವ ಹಾಗೆ ಆಗಿದೆ. ಇನ್ನೊಬ್ಬರ ಜೊತೆ ಮಿಂಗಲಾಗದವರು ಗುಂಪಿನ ಜೊತೆ ಮಿಂಗಲಾಗಿದ್ದಾರೆ, ಒಟ್ಟಿಗೆ ಸಮೂಹಕ್ಕೆ ಹಾಡ್ತಾರೆ, ಕುಣಿತಾರೆ, ಓಡಾಡ್ತಾರೆ. ಇದೆಲ್ಲವೂ ಕೂಡ ಈ ಶಿಬಿರದಿಂದ ಸಾರ್ಥಕ ಒಂದು ಖುಷಿಯಾಗಿದೆ. ಆ ನಿಟ್ಟಿನಲ್ಲಿ ಒಂದು ಸಾರ್ಥಕವಾದ ಶಿಬಿರ ಅಂತ ಹೇಳೋದನ್ನು ಬಹಳ ಪ್ರಾಮಾಣಿಕವಾಗಿ ಒಪ್ಪಿಕೊಳ್ತೇನೆ.
ಒಟ್ಟು 8 ದಿನಗಳ ಶಿಬಿರದಲ್ಲಿ 10:30ರ ಬಳಿಕ ಮಕ್ಕಳಿಗೆ ಕ್ರಾಫ್ಟ್, ಪೇಂಟಿಂಗ್ ಪರಿಚಯ ಮಾಡಲಾಗಿತ್ತು. ಇದರ ನಡುವೆ ಮಕ್ಕಳಿಗೆ ಆಯಾಸದ ದಣಿವಿಗೆ ಜ್ಯೂಸ್ ಕೂಡ ನೀಡಲಾಗಿತ್ತು. ಇಲ್ಲಿ ಹತ್ತಿರದೂರಿನ ಮಕ್ಕಳಲ್ಲದೆ ಚಿತ್ರದುರ್ಗ ಜಿಲ್ಲೆಯ ಮಕ್ಕಳು ಕೂಡ ಕಂಡುಬಂದರು. ಇನ್ನು ಮಧ್ಯಾಹ್ನದ ಬಳಿಕ ಮಕ್ಕಳಿಗೆ ನಾಟಕಗಳನ್ನ ಅಭ್ಯಾಸ ಮಾಡಿಸಲಾಗಿದ್ದು, ಮಕ್ಕಳನ್ನ 5 ತಂಡಗಳಾಗಿ ಮಾಡಿ 5 ನಾಟಕಗಳನ್ನ ನಿರ್ದೇಶಿಸಲಾಗಿದೆ. ಭಾರತದ ಹಕ್ಕಿ ಓಂಕಾರ ಮೇಗಳಾಪುರ, ಗೋವಿನ ಹಾಡು ಮಮತಾ ಕಲ್ಮಕಾರ್, ಮಾಯಾ ರೊಟ್ಟಿ ಭಗೀರಥ ಕುಮಟ, ಕತ್ತಲೆ ನಗರ ತಲೆಕೆಟ್ಟ ರಾಜ ಮನುಜನೇಹಿಗ, ಹಕ್ಕಿ ಹಾಡು ಗೀತಕುಮಾರಿ ಮುಳ್ಯ ನಿರ್ದೇಶಿಸಿದ್ದಾರೆ.
ಮುರ್ರ ಮುರ್ರ ಕುಯ್ಯ ಮುರ್ರ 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 ಕುಯ್ಯ ಮುರ್ರ ಬಂ ಬಂ ಶಂಕರ ಭೋಲೆ ಶಂಕರ ಬಂ ಬಂ ಶಂಕರ ಬಂ ಬಂ ಶಂಕರ ಭೋಲೆ ಶಂಕರ ಬಂ ಬಂ ಶಂಕರ.
ಗಾತ ಅಪ್ಪ ಗಾತ ಅಪ್ಪಪ್ಪ ಗಾತ.
ಯಾರಪ್ಪ ಯಾರ್ಗಾತ?
ಅಯ್ಯಯ್ಯೋ, ಅಪಘಾತ ಆಗಿದೆ ಸ್ವಾಮಿ.
ನಾನಿರುವಾಗ ಅಪಘಾತ? ಎಂತ ಅಪಘಾತ?
ಆಚೆ ಮನೆ ಗೋಡೆ ಬಿದ್ದು ನನ್ನ ಕುರಿ ಮರಿ ಸತ್ತು ಹೋಯ್ತು ಸ್ವಾಮಿ.
ಏನು, ಪಕ್ಕದ ಮನೆಯ ಗೋಡೆ ಬಿದ್ದು ಕುರಿ ಮರಿ ಸತ್ತೋಯ್ತೆ?
ಈ ಶಿಬಿರದಿಂದಾಗಿ ಮಕ್ಕಳು ಮೊಬೈಲ್ ಜಗತ್ತಿನಿಂದ ದೂರವಾಗಿದ್ದರೆ ಮಕ್ಕಳು ಹಿಂದಿಗಿಂತ ಮತ್ತಷ್ಟು ಉತ್ಸುಕರಾಗಿದ್ದಾರೆ ಎನ್ನುವುದು ಪೋಷಕರ ಮಾತಾಗಿದೆ.
ಇಲ್ಲಿ ಶಿಬಿರಕ್ಕೆ ಬಂದಮೇಲೆ TV ನೋಡೋದು ಒಂಚೂರು ಕಡಿಮೆ ಆಗಿದೆ. ಅಂದರೆ ಇಲ್ಲದಿದ್ದರೆ ದಿನಾಲು ಬೆಳಗ್ಗೆಯಿಂದ ಸಂಜೆ ತನಕ ಟಿವಿಯೇ ನೋಡ್ತಿದ್ದ, ಕಾರ್ಟೂನ್ ಕಾರ್ಟೂನ್ ಅಂತ ಬೇರೆ ಆ್ಯಕ್ಟಿವಿಟೀಸೇ ಮಾಡ್ತಿರ್ಲಿಲ್ಲ. ಇಲ್ಲಿ ಬಂದಮೇಲೆ TV ನೋಡೋದೊಂದು ಕಡಿಮೆ ಆಗಿದೆ. ಮತ್ತು ಮನೆಗೆ ಬಂದಮೇಲೆ ಸಕ್ಕರೆ ನಗರ, ತಲ್ಕೆಟ್ ರಾಜ ಸಾಂಗ್ ಎಲ್ಲ ಹೇಳ್ತೀವಿ. ನಮಗೆ ಫಸ್ಟಿಗೆ ಏನು ಅರ್ಥ ಆಗ್ತಿರ್ಲಿಲ್ಲ. ಮತ್ತು ಲಾಸ್ಟ್ ಡೇ ಏನಂತ ಸ್ಕಿಟ್ ಕೇಳಿದಾಗ ಒಂದು ಆ್ಯಕ್ಟಿಂಗ್ ಮಾಡಿ ತೋರಿಸ್ತಾ. ಸೊ ಇವನು ಆ್ಯಕ್ಟಿಂಗ್ ಮಾಡ್ಕೊ ಹುಡುಗನೇ ಅಲ್ಲ, ಅಂದರೆ ಜಸ್ಟ್ ಆಟ ಆಡೋದು ಮಾತ್ರ ಅವನ ತಲೆಯಲ್ಲಿರೋದು. ಆ್ಯಕ್ಟಿಂಗ್, ಡಾನ್ಸ್ ಯಾವುದ್ರಲ್ಲೂ ಅವ್ನಿಗೆ ಇಂಟ್ರೆಸ್ಟ್ ಇಲ್ಲ. ಬಟ್ ಆ್ಯಕ್ಟಿಂಗ್ ಮಾಡೋದು ಓಕೆ, ಅವನು ಆ್ಯಕ್ಟಿಂಗ್ ಮಾಡ್ದ, ಅದನ್ನು ನೋಡಿ ಖುಷಿ ಆಯಿತು.
ಶಿಬಿರದ ಅಂತಿಮ ದಿನ ಮಕ್ಕಳು ಮಾಡಿದ ನಾಟಕ ನಿಜಕ್ಕೂ ಹೆತ್ತವರಿಗೆ ಅಚ್ಚರಿ ಪಡುವಂತಿತ್ತು. ಆ ಸಂದರ್ಭದಲ್ಲಿ ಆಳ್ವ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವ ಮಕ್ಕಳ ನಾಟಕಕ್ಕೆ ಸಾಕ್ಷಿಯಾಗಿದ್ದರು. ಮಕ್ಕಳಲ್ಲಿ ಆತ್ಮವಿಶ್ವಾಸ ತುಂಬಿ ವಿವಿಧ ಕಲೆಗಳನ್ನ ಕರಗತಗೊಳಿಸಿಕೊಳ್ಳಲು ಸ್ಫೂರ್ತಿಯಾಗುತ್ತಿರುವ ಜೀವನ್ ರಾಮ್ ಸುಳ್ಯ ಅವರ ಕಾರ್ಯ ಇನ್ನಷ್ಟು ಮುಂದುವರಿಯಲೆಂಬುದೇ ನಮ್ಮ ಆಶಯ. Rahul R Suvarna, Alva's news time, Moodbidri.
ಆಧುನಿಕತೆಯ ಹಾದಿಯಲ್ಲಿ ಅನಿವಾರ್ಯತೆಯಿಂದ ನಗರಗಳಿಗೆ ಸೇರುವ ಅದೆಷ್ಟೋ ಜನರಿದ್ದಾರೆ. ಅವರಿಗೆ ಗಿಡಗಳನ್ನು ಬೆಳೆಸಿ ಪೋಷಿಸಲು ಸ್ಥಳದ ಕೊರತೆ ಇರುತ್ತದೆ. ಇವರಿಗೆ ಪೂರಕವಾಗಿ ಇರುವ ಜಾಗದಲ್ಲೇ ಗಿಡ ಬೆಳೆಸಲು ಇಲ್ಲೊಂದು ಸಂಸ್ಥೆ ಸಹಕರಿಸುತ್ತಿದೆ. ಹಾಗಾದರೆ ಯಾವುದು ಈ ಸಂಸ್ಥೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಆಧುನಿಕತೆಗೆ ಜನಜೀವನ ಒಗ್ಗಿಕೊಳ್ಳುತ್ತಾ ಹೋದಂತೆ ಹಳ್ಳಿ ಜೀವನ ಹಸಿರು ಪ್ರದೇಶದಿಂದ ದೂರ ಉಳಿಯುವಂತಾಗುತ್ತದೆ. ದೊಡ್ಡ ದೊಡ್ಡ ಕಟ್ಟಡಗಳಲ್ಲಿ ಒಂದು ಸಣ್ಣ ಮನೆ ಮಾಡಿ ಉಳಿಯುವ ಅನಿವಾರ್ಯತೆಯಲ್ಲಿ ಸ್ವಚ್ಛಂದ ಪರಿಸರದಿಂದ ದೂರ ಸರಿಯುವ ಜನಕ್ಕೆ ಇರುವ ಜಾಗದಲ್ಲಿ ಒಂದಿಷ್ಟು ಹಸಿರು ಬೆಳೆಸಲು ಲಿಟಿಲ್ ಪ್ಲಾಂಟ್ ಶೋರೂಮ್ ಸಹಕರಿಸುತ್ತಿದೆ. ಇಲ್ಲಿ ಒಳಗೆ ಪ್ರವೇಶಿಸುತ್ತಿದ್ದಂತೆ ಬುದ್ಧನ ಪ್ರತಿಮೆ ನಮ್ಮನ್ನು ಸ್ವಾಗತಿಸುತ್ತದೆ. ಮುಂದೆ ಸಾಗುತ್ತಾ ಹೋದಂತೆ ಬಣ್ಣ ಬಣ್ಣದ ಹೂದಾನಿಗಳಲ್ಲಿ ವಿವಿಧ ರೀತಿಯ ಗಿಡಗಳು ಕಾಣಸಿಗುತ್ತದೆ. ಇನ್ನು ಕೆಲವೊಂದು ಪಾಟ್ಗಳಂತೂ ಮುಗ್ಧ ನಗುವಿನೊಂದಿಗೆ ಗಿಡಗಳನ್ನು ತನ್ನಲ್ಲಿ ಇಟ್ಟುಕೊಂಡು ಬೆಳೆಸುತ್ತಿದೆ. ಜನರಿಗೆ ಇರುವ ಜಾಗದಲ್ಲಿ ಗಿಡಗಳನ್ನು ಬೆಳೆಸಲು ಪ್ರೋತ್ಸಾಹಿಸುವ ಸಲುವಾಗಿ ಈ ಸಂಸ್ಥೆ ಶುರುವಾಗಿದೆ. ಮಂಗಳೂರಿನ ಮಣ್ಣಗುಡ್ಡದಲ್ಲಿ ಕಳೆದ 5 ತಿಂಗಳಿಂದ ಕಾರ್ಯಾರಂಭಿಸಿರುವ ಈ ಸಂಸ್ಥೆ lucky plant, snake plant, moon catchers, green aralia ಪ್ಲಾಂಟ್ನಂತಹ 50ಕ್ಕೂ ಅಧಿಕ ಗಿಡಗಳನ್ನು ಮಾರಾಟ ಮಾಡುತ್ತಿದ್ದಾರೆ.
ಗಿಡಗಳನ್ನು ಬೆಳೆಸಲು ವಿವಿಧ ರೀತಿಯ ಹೂದಾನಿಗಳಾದ mud pot, China doll pot ಮತ್ತು ಇನ್ನಿತರ ಪಾಟ್ಗಳು ಇವರಲ್ಲಿವೆ. ಇಲ್ಲಿ ಜನರಿಗಾಗಿ ಬಾಲ್ಕನಿ ಗಾರ್ಡನಿಂಗ್ ಕೂಡ ಮಾಡಿಕೊಡುತ್ತಿದ್ದಾರೆ.
ಲಿಟಲ್ ಪ್ಲ್ಯಾಂಟ್ಸ್ ಇದು ಪ್ಯೂರ್ಲಿ ಇಂಡೋರ್ ಪ್ಲ್ಯಾಂಟ್ಸ್ ಇರುವಂಥ ಶೋರೂಮ್. ಮಂಗಳೂರಿನಲ್ಲಿರುವ ಮನ್ನಗುಡ್ಡದಲ್ಲಿ ನಮ್ಮ ಶೋರೂಮ್ ಇದೆ. ಇಲ್ಲಿ ವೆರೈಟೀಸ್ ಆಫ್ ಇಂಡೋರ್ ಪ್ಲ್ಯಾಂಟ್ಸ್ ಸಿಗುತ್ತೆ ನಿಮಗೆ. ಅರೇಕಾ ಆಗ್ಬೋದು, ಅಥವಾ ಬಾನ್ಸೈ ಆಗ್ಬೋದು, ಝೀಝಿ ಆಗ್ಬೋದು, ಅಥವಾ ಲಕ್ಕಿ ಬ್ಯಾಂಬೋ, ಈ ಥರ ತುಂಬ ವೆರೈಟೀಸ್ ಸಿಗುತ್ತೆ ನಿಮಗೆ. ಬಂದಿರುವಂಥ ಎಲ್ಲ ಕಸ್ಟಮರ್ ತುಂಬ ಹ್ಯಾಪಿಯಾಗಿ ಇಲ್ಲಿಂದ ಎಲ್ಲ ಪ್ಲ್ಯಾಂಟ್ಸ್ಗಳನ್ನು ತೊಗೊಂಡು ಹೋಗ್ತಾರೆ ಮತ್ತು ರೀ ಬರ್ತಾರೆ. ನಮ್ಮಲ್ಲಿ ಗಾರ್ಡನಿಂಗ್ ಮಾಡ್ತೀವಿ ನಾವು, ಬಾಲ್ಕನಿ ಸೆಟಪ್ ಮಾಡ್ತೀವಿ ನಾವು, ಆಫೀಸ್ ಸೆಟಪ್ ಮಾಡ್ತೀವಿ. ನೀವು ಬನ್ನಿ, ವಿಸಿಟ್ ಮಾಡಿ, ನಮ್ಮ ಪ್ಲ್ಯಾಂಟ್ಸನ್ನು ಪರ್ಚೇಸ್ ಮಾಡಿ. Thank you.
ಜನರಿಗೆ ಈ ರೀತಿಯಾಗಿ ಹಸಿರು ಪ್ಲಾಂಟ್ಸ್ಗಳನ್ನು ತಲುಪಿಸುತ್ತಿರುವ ಇವರ ಕಾರ್ಯ ಹೀಗೆ ಮುಂದುವರಿಯಲಿ ಎಂಬುದೇ ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ಅವಿನಾಶ್ ಕಟೀಲ್ ಜೊತೆ ಚರಿಷ್ಮಾ ಮಧುರ್, ಆಳ್ವಾಸ್ ನ್ಯೂಸ್ ಟೈಮ್, ಮಂಗಳೂರು.
ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವ ವೈವಿಧ್ಯಮಯ ದೇಶ ನಮ್ಮದಾಗಿದ್ದರೂ ಆಗಿನ ಕಾಲದ ಐತಿಹಾಸಿಕ ಸಂಸ್ಕೃತಿ, ವಾಸ್ತುಶಿಲ್ಪಗಳು ಇಂದಿಗೆ ಕಣ್ಮರೆಯಾಗುತ್ತಿವೆ. ಆದರೆ ಇಲ್ಲೊಂದು ಕಲಾಗ್ರಾಮ ಗತಕಾಲದ ವೈಭವವನ್ನು ಮುಂದಿನ ತಲೆಮಾರಿಗೆ ಪರಿಚಯಿಸಲು ಸಾಂಸ್ಕೃತಿಕ ಕಟ್ಟಡಗಳ ಸಂರಕ್ಷಣೆ ಮಾಡುತ್ತಾ ಇತರರಿಗೂ ಮಾದರಿಯಾಗಿದೆ. ಹಾಗಿದ್ರೆ ಯಾವುದು ಆ ಪಾರಂಪರಿಕ ನಗರಿ? ಈ ಕಣ್ಮನ ಸೆಳೆಯುವ ವಿಸ್ಮಯ ಲೋಕದಲ್ಲಿ ಏನೇನಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಭಾರತವು ಸಾಂಸ್ಕೃತಿಕ ಪರಂಪರೆ, ಭವ್ಯವಾದ ವಾಸ್ತುಶಿಲ್ಪ, ಕರಕುಶಲ ಮತ್ತು ವಿವಿಧ ಆಚರಣೆ ಪದ್ಧತಿಗಳಿಗೆ ಹೆಸರುವಾಸಿ. ಆದರೆ ಐತಿಹಾಸಿಕ ಕಲಾಕೃತಿಯ ಸೌಂದರ್ಯದ ಆಸಕ್ತಿ ಹೆಚ್ಚಿಸಲು ಸಾಂಪ್ರದಾಯಿಕ ಕಲೆ ಮತ್ತು ಕಟ್ಟಡಗಳ ರೂಪದಲ್ಲಿ ರಾಷ್ಟ್ರದ ಸಾಂಸ್ಕೃತಿಕ ಸಂಪತ್ತನ್ನು ಪುನರ್ಸ್ಥಾಪಿಸಿ ಸಂರಕ್ಷಿಸುವ ಕಾರ್ಯವನ್ನ ಮಾಡುತ್ತಿರುವ ಮ್ಯೂಸಿಯಂಗಳು ನಮ್ಮ ದೇಶದಲ್ಲಿರುವುದು ಅತಿವಿರಳ. ಉಡುಪಿ ಜಿಲ್ಲೆಯ ಮಣಿಪಾಲದಲ್ಲಿ ವಿಭಿನ್ನ ಮತ್ತು ವಿಶಿಷ್ಟ ಪ್ರಯತ್ನದೊಂದಿಗೆ 1970ರಲ್ಲಿ ಆರಂಭಗೊಂಡದ್ದು ಹಸ್ತಶಿಲ್ಪ ಹೆರಿಟೇಜ್ ವಿಲೇಜ್ ಮ್ಯೂಸಿಯಂ. ಮಣಿಪಾಲದ ಸಾಮಾನ್ಯ ಬ್ಯಾಂಕ್ ಉದ್ಯೋಗಿಯಾಗಿದ್ದ ವಿಜಯನಾಥ ಶೆಣೈಯವರು ಹಳೆಯ ಬುಡಕಟ್ಟು ಕಲೆ, ಸಂಕೀರ್ಣವಾಗಿ ಕೆತ್ತಿದ ವರ್ಣರಂಜಿತ ಬಾಗಿಲು ಮತ್ತು ಕಿಟಕಿಗಳ ರಚನೆ, ವಿವಿಧ ಶೈಲಿಯ ಉಪಕರಣಗಳನ್ನು ಸಂಗ್ರಹಿಸಿ ಮುಂದಿನ ತಲೆಮಾರಿಗೆ ಪರಿಚಯಿಸುತ್ತಾ ಪ್ರೇರೇಪಿಸುವ ದೃಷ್ಟಿಯಿಂದ ಎಲ್ಲ ವಸ್ತುಗಳನ್ನು ಈ ತೆರೆದ ವಸ್ತು ಸಂಗ್ರಹಾಲಯದಲ್ಲಿ ಜತನವಾಗಿಸಿದ್ದಾರೆ.
ಕರ್ನಾಟಕ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಿಂದ ಸಂಗ್ರಹಿಸಿದ ಅನೇಕ ಕಟ್ಟಡ ಮತ್ತು ಕಟ್ಟಡಗಳ ಭಾಗಗಳನ್ನು ತಂದು ಇಲ್ಲಿರುವ 5-6 ಎಕರೆ ಜಾಗದಲ್ಲಿ ಪುನರ್ನಿರ್ಮಾಣ ಮಾಡಿ ಯಶಸ್ವಿಯಾಗಿದ್ದಾರೆ. ಹೆರಿಟೇಜ್ ಗ್ರಾಮದ ಪ್ರವೇಶದ್ವಾರದಿಂದ ಒಳಹೊಕ್ಕರೆ ಹೊಸದೊಂದು ಪ್ರದೇಶಕ್ಕೆ ಕಾಲಿಟ್ಟ ಅನುಭವವಾಗುತ್ತದೆ. ಜೊತೆಗೆ ಹತ್ತಾರು ಗ್ರಾಮಗಳನ್ನು ಒಂದೇ ಕಡೆ ನೋಡುವ ಭಾಗ್ಯ ನಮ್ಮದಾಗುತ್ತದೆ. ಇಲ್ಲಿನ ಪ್ರವಾಸಿಗರ ಮುಖ್ಯ ಆಕರ್ಷಣೆ 1816ರ ಮರಾಠ ಮತ್ತು ರಾಜಸ್ಥಾನಿ ಶೈಲಿಯ ಅದ್ಭುತ ವಾಸ್ತುಶಿಲ್ಪದ ಮುಧೋಳ್ ಅರಮನೆಯ ದರ್ಬಾರ್ ಹಾಲ್. ಇದನ್ನು ಬಾಗಲಕೋಟೆ ಜಿಲ್ಲೆಯಿಂದ ಸಾಗಿಸಲಾಗಿದ್ದು, ಇಲ್ಲಿ ರಾಜ ರಾಣಿಯರನ್ನ ಕರೆದೊಯ್ಯುವ ಡೋಲಿ ಮತ್ತು ಬೆನೆ, ಕಾಡುಕೋಣ ಹಾಗೂ ಜಿಂಕೆಯ ಕೊಂಬುಗಳು, ಘೋರ್ಪಡೆ ಮಹಾರಾಜರ ಸೀಕ್ರೆಟ್ ಲಾಕ್ ಇರುವ ದಿವಾನ, ಪ್ರತಿ ಕಂಬದ ಅಂಚಿನಲ್ಲಿ ಮಾವಿನ ಹಣ್ಣಿನ ಕಲಾಕೃತಿ, ತರಕಾರಿ ಬಣ್ಣದ ಮೇಲ್ಛಾವಣಿ ಹೊಂದಿರುವ 19ನೇ ಶತಮಾನದ ಪಾರಂಪರಿಕ ಭವ್ಯತೆಯನ್ನ ಅದರ ಮೂಲ ವೈಭವಕ್ಕೆ ಮರುಸ್ಥಾಪಿಸಿದ್ದಾರೆ.
ಇದು ವಿಜಯನಾಥ್ ಶೆಣೈ ಅವರಿಂದ ಸ್ಟಾರ್ಟ್ ಆದದ್ದು. ಅವರು ಬಿದ್ದು ಹೋಗುವ ಮನೆಗಳನ್ನೆಲ್ಲ ತಂದು ಇಲ್ಲಿ ರಿಸ್ಟೋರ್ ಮಾಡಿದ್ದಾರೆ. ಇದರ ಮೂಲ ಕಾರಣ ಏನಂತ ಹೇಳಿದ್ರೆ, ಅವರು ಇಲ್ಲಿ ಹೋಗುವಾಗ ಈ ಕಂಬಗಳನ್ನೆಲ್ಲ ಸ್ವಾಯಿಂಗ್ ಮಾಡಿ ಫರ್ನಿಚರ್ ಮಾಡ್ತಿದ್ರಂತೆ. ಇದನ್ನು ಹೀಗೆ ಬಿಟ್ಟರೆ ನಮ್ಮ ನೆಕ್ಸ್ಟ್ ಜನ್ರೇಷನ್ ನೋಡಲಿಕ್ಕೆ ಸಿಗುವುದಿಲ್ಲ ಅಂತೇಳಿ ಪ್ಲ್ಯಾನ್ ಮಾಡಿದ್ದು. ಅವರಿಗೆ ಲ್ಯಾಂಡ್ ಗೌರ್ಮೆಂಟಿಂದ, ಅವರಿಗೆ ಫೈನಾನ್ಷಿಯಲ್ ಆಗಿ ನಾರ್ವೆ, ಫಿನ್ಲ್ಯಾಂಡ್, ಡೆನ್ಮಾರ್ಕ್ ಈ ಮೂರು ಗೌರ್ಮೆಂಟ್ ಹೆಲ್ಪ್ ಮಾಡಿದೆ.
ಮುಂದೆ 1912ರ ಡೆಕ್ಕನಿ ನವಾಬ್ ಮಹಾಲ್ ನವಾಬ್ ರಾಜಮನೆತನಕ್ಕೆ ಸೇರಿದ ವಸತಿ ಕಟ್ಟಡವಾಗಿದ್ದು, ಶ್ರೀಮಂತರ ಆಡಂಬರದ ಜೀವನ ಶೈಲಿಯನ್ನ ಪ್ರದರ್ಶಿಸುವ ಮೂಲಕ ಅವರ ಸಂಪತ್ತು ಮತ್ತು ಸ್ಥಾನಮಾನವನ್ನ ಪ್ರತಿಬಿಂಬಿಸುವಂತಿದೆ. ಇಲ್ಲಿನ ಮೂಲ ಸ್ಥಳವು ಸಂಗೀತ ನೃತ್ಯಕ್ಕೆ ಮೀಸಲಾಗಿದ್ದು, ಇಲ್ಲಿ ಪುರುಷರೆಲ್ಲರೂ ಸೇರಿ ಗಂಜಿ ಪಕಡ್ ಆಡುತ್ತಾ ಹಾಗೂ ಮಹಿಳೆಯರು ಜನಾನದಲ್ಲಿ ಕೂತು ಆರಾಮದಾಯಕವಾಗಿ ನೃತ್ಯವನ್ನ ವೀಕ್ಷಿಸುತ್ತಿದ್ದರು. ಇಲ್ಲಿ ಆ ಕಾಲದ ಮುಸಲ್ಮಾನರ ಜೀವನ ಶೈಲಿಯ ಭಾಗವಾಗಿದ್ದ ಬಿದ್ರಿ ಕಲೆಯ ಕಲಾಕೃತಿ, ಜರ್ಮನ್ ವಾಸ್ತುಶಿಲ್ಪದ ನೆಲದ ಅಂಚುಗಳು, ಬ್ರಿಟಿಷ್ ಕಬ್ಬಿಣದ ಮೆಟ್ಟಿಲುಗಳು ಹಾಗೂ ಕಟ್ಟಡದ ಮುಂಭಾಗದ ಹೊರಮೇಲ್ಮೈಯಲ್ಲಿ ಬೆಲ್ಜಿಯಂ ಬಣ್ಣದ ಗಾಜಿನ ಬಳಕೆ, ಹಿಂದೂಸ್ತಾನಿ ಸಂಗೀತ ಗಾಯನಕ್ಕಾಗಿ ತಂಬೂರಿ, ಲೆಗ್ ಹಾರ್ಮೋನಿಯಂ, ಗ್ರಾಮಾಫೋನ್ಗಳ ಬಳಕೆಯು ನವಾಬಿ ಶೈಲಿಯನ್ನು ಪ್ರತಿಬಿಂಬಿಸುತ್ತದೆ. ಇದರ ಜೊತೆಗೆ 1886ರ ರೋಮನ್ ಗೋಥಿಕ್ ಮತ್ತು ಬ್ರಿಟಿಷ್ ಸಂಸ್ಕೃತಿಯಿಂದ ಪ್ರೇರಿತವಾದ 113 ವರ್ಷಗಳ ಪೋರ್ಚುಗೀಸ್ ಪ್ರಭಾವಿತ ಮಂಗಳೂರು ಕ್ರಿಶ್ಚಿಯನ್ ಮನೆಯಲ್ಲಿ ಪ್ಲಾಂಟೆಸಿ chair, Basel Mission tiles, Italian ಮಂಚ, ಶಿಕಾರಿಗೆ ಬಳಸುತ್ತಿದ್ದ ಬಂದೂಕು, ಆಲಿಗೇಟರ್ ಮೊಸಳೆ ಚರ್ಮದಿಂದ ತಯಾರಿಸಿದ ಗಿಟಾರ್ ಪೌಚ್, ಕ್ಯಾಮೆರಾ ಸಂಗ್ರಹ, ಕೇರಳ ಚರ್ಚಿನ ಏಸುಕ್ರಿಸ್ತನ ಪ್ರತಿಮೆ, ಆಲ್ವಿನ್ನರ ಸೀಮೆ ಎಣ್ಣೆ ಫ್ರಿಡ್ಜ್, ಲಾಸಫರ್, ವಿರಾಮ ಕೋಣೆ ನೋಡುಗರಿಗೆ ಅಚ್ಚರಿಯ ಅನುಭವವನ್ನ ನೀಡುವಂತಿದೆ. ಇನ್ನು ಇಲ್ಲಿ 1856ರ ಶೃಂಗೇರಿ ಮನೆ, ಮೀಯಾರು ಮನೆ, ವಿಜಯನಗರದ ವೈಭವವನ್ನ ಸಾರುವ 1314ರ ಕುಕನೂರಿನ ಕಮಲ್ ಮಹಾಲ್, 16ನೇ ಶತಮಾನದ ವೀರಶೈವ ಜಂಗಮ ಮಠ, ಬೇಸಲ್ ಮಿಷನ್ ಎಲಿಮೆಂಟರಿ ಸ್ಕೂಲ್, 13ನೇ ಶತಮಾನದ ಹರಿಹರ ಮಂದಿರ, ಹರಕುಲ್ ಒಳಗಿನ ಮನೆ, ಪೇಶ್ವವಾಡ, ಸಮಕಾಲೀನ ವರ್ಣಚಿತ್ರಗಳ ಸಂಗ್ರಹ, ಬಸ್ತಾರ್ನ ಟ್ರೈಬಲ್ ಆರ್ಟ್, ಛತ್ತೀಸ್ಗಢ ಮತ್ತು ದಕ್ಷಿಣ ಕೆನರಾದ ಜನಪದೀಯ ಮರದ ದೇವತೆಗಳು, ಮಲೆನಾಡು, ದಕ್ಷಿಣ ಮತ್ತು ಉತ್ತರ ಕೆನರಾದ ಒಟ್ಟು 11 ಐತಿಹಾಸಿಕ ಮನೆಗಳು, 8 ಸಾಂಪ್ರದಾಯಿಕ ದೇವಾಲಯಗಳು, 3 ವಸ್ತು ಸಂಗ್ರಹಾಲಯ ಹಾಗೂ ಆಗಿನ ವಸ್ತುಗಳಾದ ಚಪ್ಪಲಿ, ಬೂಟು, ಸುಗಂಧ ದ್ರವ್ಯ, ಟೈಪರ್, ಮಡಿಕೆ, ಬಳೆಗಳ ಸಂಗ್ರಹ, ಗ್ಲಾಸ್ ಜಾರ್, ಕೈಮಗ್ಗ, ಬೀಗ, ಇಸ್ತ್ರಿಪೆಟ್ಟಿಗೆ, ಬಿಲ್ಲು ಬಾಣ ಮುಂತಾದ ಪರಿಕರಗಳು ಸೇರಿದಂತೆ ಒಟ್ಟು 24 ಕಟ್ಟಡಗಳ ರಚನೆಯನ್ನ ವೀಕ್ಷಿಸುವಾಗ ಅಬ್ಬಬ್ಬ ಕಣ್ಣಿಗೆ ಮನಸ್ಸಿಗೆ ಹಬ್ಬವೇ ಸರಿ. ಹಿಂದೆ ನೋಡಿದ್ದ ವಸ್ತುಗಳು ಕೆಲವಾದರೆ ನೋಡಿರದ ಅದ್ಭುತ ರಚನೆಗಳು ಮನಸೂರೆಗೊಳಿಸುವಂತಿದೆ.
ಸಾಧಾರಣ 200-300 ವರ್ಷದ ಮುಂಚೆ ಹೇಗೆ ಬಾಳಿ ಬದುಕಿದ್ರು ಅನ್ನೋದು ಒಂದು ಕಲ್ಪನೆಯೇ ಇರುವುದಿಲ್ಲ. ಈಗ ಹೆಚ್ಚಿನಾಗಿ ನಮ್ಮ ಪಿಜ್ಜಂದರಿಗೆ ಇರ್ಬೋದು ಅಥವಾ ಅಜ್ಜಂದರಿಗೆ ಸ್ವಲ್ಪ ಪರಿಕಲ್ಪನೆ ಇರ್ಬೋದು, ಅದು ಬಿಟ್ಟರೆ ಅದರ ನೆಕ್ಸ್ಟ್ ಜನ ಅಂದರೆ ಒಂದು 50-100 ವರ್ಷದ ಹಿಂದಿನವರಿಗೆ ಅಷ್ಟು ಒಂದು ಅನುಭವ ಇರೋದಿಲ್ಲ. ಸೊ ಅಂಥವರು ಇಲ್ಲಿ ಬಂದಾಗ ತಮ್ಮ ಪೂರ್ವಜರು ಹೇಗೆ ಒಂದು ಆ ಐಷಾರಾಮದ ವ್ಯವಸ್ಥೆಗಳಿಲ್ಲದೇನೂ ಹೇಗೆ ಚೆನ್ನಾಗಿ ಜೀವನ ಮಾಡಿದರು, ಅದು 100-200 ವರ್ಷ ಹೇಗೆ ಜೀವನ ಮಾಡಿದರು ಅನ್ನೋದಕ್ಕೆ ಒಂದು ಜ್ವಲಂತ ಉದಾಹರಣೆ ನೀವು ಇಲ್ಲಿ ಹಸ್ತಶಿಲ್ಪದಲ್ಲಿ ನೋಡ್ಬೋದು.
ಗತಕಾಲದ ವೈಭವವನ್ನ ಮುಂದಿನ ತಲೆಮಾರಿಗೆ ಅನುಭವಿಸಿ ವಿವಿಧ ಸಾಂಸ್ಕೃತಿಕ ಪರಂಪರೆಯ ಬಗ್ಗೆ ಅಧ್ಯಯನ ಮತ್ತು ಜಾಗೃತಿ ಮೂಡಿಸುವ ಸಣ್ಣ ಪ್ರಯತ್ನವನ್ನ ಹಸ್ತಶಿಲ್ಪ ಟ್ರಸ್ಟ್ ಮುನ್ನಡೆಸುತ್ತಾ ಬರುತ್ತಿದೆ.
ಇದನ್ನು ಪ್ರಿಸರ್ವ್ ಮಾಡಿ ಅದನ್ನು ಆ ಪ್ಲೇಸಿಂದ ತೊಗೊಂಬಂದು ಇಲ್ಲಿಟ್ಟು ಅದನ್ನು ಅದು ಹೇಗಿತ್ತು ಹಾಗನ್ನೇ ಅದೇನೇ ಉಳಿಸ್ಕೊಂಡು ಅದಕ್ಕೇನು ಹೊಸ್ದಾಗಿ ತಾವು ಆ್ಯಡ್ ಮಾಡ್ದಲೆ ಹಳೇದು ಹೇಗಿತ್ತು ಅದನ್ನೇ ಉಳಿಸ್ಕೊಂಡಿದ್ದಾರೆ. ಅದಕ್ಕೆ ನಾವು ಶೆಣೈ ಅವರಿಗೆ ಎಷ್ಟು ಅಭಾರಿ ಆದ್ರೂ ಅದಕ್ಕೆ ಒಂದು ಇದಿಲ್ಲ, ಅಷ್ಟು ಒಂದು ಅವರಿಗೆ ನಾವು thanks ಹೇಳಬೇಕಾಗುತ್ತೆ. ಯಾಕಂದರೆ ಇವೆಲ್ಲ ಸುಮಾರು ಇನ್ನೊಂದು ಸ್ವಲ್ಪ ವರ್ಷ ಹೋದರೆ ನೋಡಲಿಕ್ಕೆ ಸಿಗ್ತಾ ಇರಲಿಲ್ಲ ಅನ್ಸುತ್ತೆ ಇವು.
ಇವರ ಈ ಪರಂಪರೆ ಮತ್ತು ವಾಸ್ತುಶಿಲ್ಪ ಸಂರಕ್ಷಣೆಯ ಆಸಕ್ತಿ ಇನ್ನಷ್ಟು ಜನರಿಗೆ ಪ್ರೇರಣೆಯನ್ನ ನೀಡಲಿ. ಕಲೆ ಮತ್ತು ಸಂಸ್ಕೃತಿಗೆ ಬೆಲೆ ಕೊಡುವ ಪ್ರತಿಯೊಬ್ಬ ಪ್ರವಾಸಿಗನು ಇಲ್ಲಿಗೆ ನಿರಂತರವಾಗಿ ಭೇಟಿ ನೀಡುವಂತಾಗಲಿ. ಭವ್ಯ ಇತಿಹಾಸದ ವೈಭವಕ್ಕೆ ಮರುಜೀವ ಕೊಡುವ ಇವರ ಈ ಕಲಾ ಸೇವೆ ಹೀಗೆ ಮುಂದುವರಿಯಲಿ. ಕ್ಯಾಮರಾ ಪರ್ಸನ್ ಅವಿನಾಶ್ ಕಟೀಲ್ ಜೊತೆ Veekshita B, Alva's news time, Manipal.
ಇವಿಷ್ಟು ಈ ವಾರದ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Alva's Education Foundation YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.